ಕನಸ ಕನಸು ಹೆಂಗೋ ಬೀಳ್ತಾವ, ಆದ್ರೆ ನಾವೆಲ್ಲ ಅಂಥ ಕನಸಿನ ಬಗ್ಗೆ ಮಾತಾಡಕತ್ತಿಲ್ಲ. ಬಹಳಷ್ಟು ಗಂಭೀರವಾಗಿ ಸೀರಿಯಸ್ ಆಗಿ ನಾವು ಕನಸುಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಎಂಥ ಕನಸು? ನಿದ್ದೆ ಮಾಡಾಕ ಬಿಡಬಾರ್ದು ಅಂಥ ಕನಸು. ನಾನು ಹೇಳ್ತಾ ಇರೋದು ಇಡೀ ದೇಶದಲ್ಲಿ ಸ್ಟೀಲ್ ಫ್ರೇಮ್ ಆಫ್ ಇಂಡಿಯಾ ಅಂತ ಕರೀತಾರೆ ಸಿವಿಲ್ ಸರ್ವಿಸಿಗೆ. ಅದು I A S, I P S, I F S ಯಾವುದೇ ಇರಲಿ, ಅಂಥ ಒಂದು ಸರ್ವಿಸಿಗೆ ಸೇರಬೇಕು ಅಂತಂದ್ರೆ ನಾವು ಯಾವ ರೀತಿ ತಯಾರು ಮಾಡಬೇಕು ಅಂತ ಬೆಳಗಿನಿಂದ ಇಲ್ಲಿಯವರೆಗೆ ಅನೇಕ ಜನ ನಿಮ್ಗೆ ಹೇಳಿದ್ದಾರೆ. ಅದನ್ನು ನಾನು ಸ್ವಲ್ಪ ಕನ್ಕ್ಲೂಡ್ ಮಾಡ್ತಾ ಇದ್ದೇನೆ ಅಥವಾ ಕನ್ಕ್ಲೂಡಿಂಗ್ ರಿಮಾರ್ಕ್ಸ್ ಸಮರೈಸ್ ಮಾಡ್ತಾ ಇದ್ದೀನಿ. ಈ ಅಭ್ಯಾಸ ಮಾಡುವತ್ನಾಗ ಭಾಳಷ್ಟು ಮಂದಿ ಏನು ತುಡುಗ್ಲೆ ನೋಟ್ಸ್ ಮಾಡಿ ಇಟ್ಕೋತಾರೆ, ಶೇರ್ ಮಾಡೋದಿಲ್ಲ ಶೇರ್ ಮಾಡೋದಿಲ್ಲ ತುಡುಗ್ಲೆ ನೋಟ್ಸ್. ನಿಮ್ಮಲ್ಲಿ ಸಾಕಷ್ಟು ಮಂದಿ ಎದೆ ಮುಟ್ಟಿ ನೋಡ್ಕೋರಿ, ಹೌದಲ್ಲ ನಾ ಹಂಗ ಮಾಡ್ತೀನಿ ಅಂತ ಭಾಳಷ್ಟು ಮಂದಿಗೆ ಅನಿಸ್ತದೆ. ಮತ್ತೊಬ್ರಿಗೆ ಗೊತ್ತಿಲ್ಲದಂಗ ನೋಟ್ಸ್ ಮಾಡಿ ಮಾಡಿ ಇಟ್ಕೊಳ್ಳೋದು. ನೋ, ನಿಮ್ಮ ಪ್ರತಿಯೊಬ್ಬರ ಬ್ರೇನು, ಮೆದುಳು, ನಿಮ್ಮ ಪ್ರತಿಯೊಬ್ಬರ ಮನಸ್ಸು, ನಿಮ್ಮ ಪ್ರತಿಯೊಬ್ಬರ ವ್ಯಕ್ತಿತ್ವ ಒಂದು ಸಪರೇಟ್ ಗಡಿಗಿದ್ದಂಗ. ಅದ ಕರಿಬೇವು ಕೊತ್ತಂಬರಿ, ಅದ ಉಳ್ಳಾಗಡ್ಡಿ, ಮತ್ತೊಂದು ಎಲ್ಲನೂ ಹಾಕಿ ನಿಮ್ಮ ಗಡಿಗೆ ಒಳಗೆ ಮಾಡಿದರೆ ಟೇಸ್ಟೇ ಬೇರೆ ಇರ್ತದೆ, ಮತ್ತೊಂದು ಗಡಿಗೆ ಒಳಗೆ ಮಾಡಿದ್ರೆ ಟೇಸ್ಟೇ ಬೇರೆ ಇರ್ತದೆ. ಆದ್ರಿಂದ ಮಟೀರಿಯಲ್ ಸೇಮ್ ಇದ್ರೂ ಕೂಡ when you start writing answers ಅದನ್ನು ಬರೆಯೋ ಸ್ಟೈಲೇ ಬೇರೆ ಇರ್ತದೆ. ನೋಟ್ಸ್ ಎಲ್ಲರೂ ಒಂದೇ ನೋಟ್ಸ್ ಓದಿದ್ರು ಕೂಡ ರಿಪ್ರೊಡ್ಯೂಸ್ ಮಾಡಿ ಅಲ್ಲಿ ಏನು ನೀವು ವ್ಯಕ್ತಿತ್ವವನ್ನು ನಿಮ್ಮ ಏನು ಬಿಂಬಿಸ್ತೀರಿ ಎಕ್ಸಾಮ್ದಲ್ಲಿ ಅದು ಬೇರೆನೇ ಇರ್ತದೆ. ಅದಕ್ಕೆ ಬಹಳ ಸಣ್ಣತನ ಮಾಡಕ್ಕೆ ಹೋಗ್ಬೇಡ್ರಿ. ಬಹಳಷ್ಟು ಏನು ಉದಾರ ಮನೋಭಾವದಿಂದ, ಉದಾತ್ತ ಮನೋಭಾವದಿಂದ ಇದ್ದದ್ದನ್ನೆಲ್ಲ ಶೇರ್ ಮಾಡ್ರಿ, ಇದ್ದದ್ದನ್ನೆಲ್ಲ ಹೇಳ್ಕೊಡ್ರಿ. ವಿಶೇಷವಾಗಿ ನಾನು ಯಾಕೆಷ್ಟು ಚಲೋ ನಾ ಬೆಳೆದ್ವಿ ಅಂದ್ರೆ ನನಗೊಂದು ಪ್ಲಾಟ್ಫಾರ್ಮ್ ಇತ್ತು. ದಿನಾಲೂ ಏನು ಓದ್ತೀನಲ್ಲ ಅದನ್ನು ಹೋಗಿ ರವಿ ಅಂತಹ ಅನೇಕ ವಿದ್ಯಾರ್ಥಿಗಳಿಗೆ ಅದನ್ನು ಶೇರ್ ಮಾಡಲಿಕ್ಕೆ ನನಗೆ ವೇದಿಕೆ ಇತ್ತು. ದಿನಾಲೂ ಹೇಳ್ತಿದ್ದೆ, ಏನಾರು ಓದ್ತಿಲ್ಲ ಅದನ್ನ ಇನ್ನೊಬ್ಬರ ಮುಂದೆ ಹೇಳಲೇಬೇಕು, ಅದನ್ನ ಎಕ್ಸ್ಪ್ರೆಸ್ ಮಾಡಲೇಬೇಕು, ತಿಳಿಸ್ಲೇಬೇಕು. ಕಡಿಕ್ ಹೆಂಗೆ ಮಾಡ್ತಿದ್ವಿ ಅಂದ್ರೆ ಯಾರೂ ಇಲ್ಲ ಅಂದ್ರೆ ಕನ್ನಡಿ ಮುಂದೆ ನಿಂತು ಹೋಗಿ ನಿನಗೆ ನಾ ಹೇಳ್ತೀನಿ ನೀ ಕೇಳಂತೇಳಿ ಎಕ್ಸ್ಪ್ಲೇನ್ ಮಾಡೋದ ಅದನ್ನ. ಹಿಂಗೆ ನಾವು ಕಲ್ತದ್ದನ್ನ ಅಥವಾ ಓದಿದ್ದನ್ನ ಎಕ್ಸ್ಪ್ಲೇನ್ ಮಾಡಬೇಕು. ಹೆಂಗೆ ಎಕ್ಸ್ಪ್ಲೇನ್ ಮಾಡ್ಬೇಕಂದ್ರೆ ಎದುರಿಗೆ ಕುಂತವ್ರಿಗೆ ಬಾಲಿಂಗ್ ಬೌನ್ಸ್ ಆಗಬಾರ್ದು, ಕಂಪ್ಲೀಟ್ ತಿಳಿಬೇಕು, ಅವ್ರಿಗೆ ತಿಳಿಸಿ ಹೇಳ್ಬೇಕು. ಅವು ಎಷ್ಟೋ ದೊಡ್ಡ ಇರಲಿ ಅವ್ರಿಗೆ ತಿಳಿಸಿ ಹೇಳ್ಬೇಕು, ಅವ್ರಿಗೆ ತಿಳಿಸ್ಬೇಕು. ಯಾರಿಗೂ ಇಲ್ಲ ಅಂದ್ರೆ ಹೋಗಿ ಅವನ್ನ ಕಾಡೋದು, ಯಾವ ಇವತ್ತು ನಾ ಇದನ್ನ ಓದಿನಿ, ಇದು ಹಿಂಗಂದ್ರೆ ಹಿಂಗೆ ನೋಡ್ಬೆ ಅಂತೇಳಿ. ಆಕಿಗೇನು ಗೊತ್ತಾಗೋದು, ಹೌದನ ಅಂತೇಳಿ ನನಗೆ ಸುಮ್ಮಾಗಿ. ಆದ್ರೆ ನಾ ಹೇಳಬೇಕಾಗಿರ್ತದೆ, ಕೇಳೋರು ಇಂಪಾರ್ಟೆಂಟ್ ಅಲ್ಲ ನನಗೆ. ಆ ದೃಷ್ಟಿಯಿಂದ ಶೇರ್ ಮಾಡಬೇಕು ನಿಮ್ಮ ನೋಟ್ಸನ್ನು, ನಿಮ್ಮ ಜ್ಞಾನವನ್ನು ಶೇರ್ ಮಾಡಿದಷ್ಟು ಅದು ಜಾಸ್ತಿ ಹಾಕಿರಿ. ಎಷ್ಟಂತ ಎಕ್ಸ್ಟರ್ನಲ್ ಸೋರ್ಸ್ ಮೇಲೆ ಡಿಪೆಂಡ್ ಆಗೋದು ನೀವು, ಎಷ್ಟಂತ ಮಂದಿ ಮೇಲೆ. Are you not self inspired? Are you not self motivated? ನಿಮ್ಮಲ್ಲಿ ಮೋಟಿವೇಶನ್, ನಿಮ್ಮಲ್ಲಿ ಸ್ಪಿರಿಟ್, ಕೆಚ್ಚು ರೊಚ್ಚು ಏನೂ ಇಲ್ಲನ? ಅದು ಇಲ್ಲ ಅಂದ್ರೆ you are not eligible. ಅದು ಐತೆ ಎಲ್ಲ ಮೊದಲು ಚೆಕ್ ಮಾಡ್ಕೋಬೇಕು, ಅದನ್ನೇ ಜಾಸ್ತಿ ಜಾಗೃತಿ ಮಾಡ್ಕೋಬೇಕು. ಬರೇ ಹೋಗುದಂತ ಚಲೋ ಚಲೋ ಯಾರ್ತಾರ ಅದು ಸೆಲ್ಫಿ ಇಟ್ಕೊಳ್ಳೋದಂತ, ಅವತ್ತೊಂದ್ ದಿವಸ ಅದನ್ನ ಸ್ಟೇಟಸ್ ಇಡೋದಂತ. ಮುಂದೆ ಎಲ್ಲಿ ಹೊಂಟಿರಿ ನೀವೆಲ್ಲ?
You are all going in a very very wrong way. Social media has destroyed you. It has destroyed your career, your life beyond repair. There are some people uh, who become restless uh, if if they don't see WhatsApp or Facebook uh, within one hour. ಒಂದು ತಾಸು ಅದನ್ನು ನೋಡೋದ್ ಬಿಟ್ರಂದ್ರ ರೆಸ್ಟ್ಲೆಸ್ ಆಗ್ತಾರ, ಹುಚ್ಚಾಗ್ತಾರ. ಇದು ಈ ಜಗತ್ತಿನ ಹೊಸ ಕಾಯಿಲೆ. ನಾ ನಮ್ಮ ಅಳಿಯಾಗಿ ಹೇಳಿದೆ, ವಾಟ್ಸಪ್ ಫೇಸ್ಬುಕ್ ಮತ್ತೊಂದು ಏನೂ ಇಲ್ಲ. ಸಿಂಪಲ್ ಬೇಸಿಕ್ ಫೋನ್ ತಗೊಳ್ಬೇಕು, ಅವಶ್ಯದಾಗ ಮಾತ್ರ ಫೋನ್ ಮಾಡಬೇಕು, ಇರ್ಲಿಕ್ಕಂದ್ರೆ ಏನೂ ಇಲ್ಲ. ಎಲ್ಲವೂ ನೀನು ಏನೈತಲ್ಲ ಪುಸ್ತಕ ಹಾರ್ಡ್ ಕಾಪಿ ತಗೊಂಡು ಓದ್ಬೇಕು, ಇದು ಮಾಡ್ಬೇಕು ಅಂತ. ಯಾಕಂದ್ರೆ ಮನಸ್ಸು ಬಹಳ ಮಂಗ್ಯ ಇದ್ದಂಗ. ನೋಡ್ಕೋತ ನೋಡ್ಕೋತ ಹೋಗಿ ಆ ಕಡೆ ಈ ಕಡೆ ಚಲೋ ಯಾರ್ದಾರ ಫೋಟೋ ಆಡ್ ಬರ್ತಿರ್ತಾವ ಅದ್ರಾಗ. ಬಾ ಇಂಟರ್ನೆಟ್ ಬಳಸ್ತೇನೆ, ನನ್ನ ಈ ನೆಟ್ ಪ್ಯಾಕ್ ಏನಿದೆ ಅದು ಕಂಪ್ಲೀಟ್ಲಿ ಜ್ಞಾನಕ್ಕೆ ಮಾತ್ರ ಬಳಸ್ತೀನಿ ಅಂತ ಬಹಳಷ್ಟು ಧೈರ್ಯ ನಿಮ್ ಮೇಲೆ ವಿಶ್ವಾಸ ಇದ್ದವ್ರು ಮಾತ್ರ ಅದನ್ನ ಬಳಸ್ರಿ. ಇರ್ಲಿಕ್ಕಂದ್ರ ಇವತ್ತ ಒಂದು ಬೇಸಿಕ್ ಸೆಟ್ ತಗೊಳ್ರಿ ಅಂತ. It is destroying. ಬೇಕಾದವ್ರು ಬೇಕಾದ ಕನಸು ಕಾಣಬಹುದು, ಹೌದಲ್ಲ? ಸಣ್ಣ ಕನಸು ಕಾಣ್ರಿ, ದೊಡ್ಡ ಕನಸು ಕಾಣ್ರಿ. ಕನಸಿಗೆ ರೊಕ್ಕದವನ? ರೊಕ್ಕ ಕೊಡ್ಬೇಕಾ ನೀವು? ಇಲ್ಲ. ದುಡ್ಡು ಕೊಡ್ಬೇಕಾ? ಇಲ್ಲ. ಶ್ರೀಮಂತರಿಗೆ ಇಂಥ ಕನಸು, ಬಡವರಿಗೆ ಇಂಥ ಕನಸು ಅಂತ ಐತೇನು? ಇಲ್ಲ. ಈ ಜಾತಿಯವರಿಗೆ ಇಂಥ ಕನಸು, ಈ ಜಾತಿಯ.